ಗೈಸ್, ನಮಗೆ ಗೊತ್ತೇ ಇದೆ, bigg Boss ಮನೆಯಲ್ಲಿ ಮೊದಲನೇ ದಿನದಿಂದ ಇವತ್ತಿನ ದಿನದವರೆಗೂ ಬರೀ ಜಗಳನೇ ನೋಡ್ಕೊಂಡ್ಬಂದಿದ್ದೀವಿ. ಎಲ್ಲ ಸದಸ್ಯರು ಕೂಡ ಒಟ್ಟಿಗೆ ಇರೋದಕ್ಕೆ ಆಗೋದೇ ಇಲ್ಲ ಅನಿಸುತ್ತೆ. ಎಲ್ಲರೂ ಕೂಡ ಜಗಳ ಆಡ್ತಾನೆ ಬಂದಿದ್ದಾರೆ. ಅದೇ ರೀತಿಯಾಗಿ ಈ ವಾರದ ಮೊದಲನೇ ಟಾಸ್ಕಿಂದನೇ ಮತ್ತೆ ಜಗಳನ ಶುರು ಮಾಡಿದ್ದಾರೆ. ಈ ವಾರದ ಮೊದಲನೇ ಟಾಸ್ಕ್ ಯಾವುದಪ್ಪ ಆಗಿತ್ತು ಅಂತ ಹೇಳಿದರೆ, ಬಟ್ಟೆ ಒಗೆದು ಆ ಬಟ್ಟೆಯನ್ನು ಹ್ಯಾಂಗರ್ ಮಾಡಿ ಆ ಬಟ್ಟೆಗೆ ಯಾವುದೇ ರೀತಿಯ ಬಣ್ಣ ತಾಗದಂತೆ ಎದುರಾಳಿ ತಂಡದಿಂದ ನೋಡ್ಕೋಬೇಕಾಗಿರುತ್ತೆ. ಆದರೆ ಈ ಟಾಸ್ಕ್ನಲ್ಲೂ ಕೂಡ ಎಲ್ಲರೂ ಕೂಡ ಅಗ್ರೆಸಿವ್ ಆಗಿ ಆಟನ ಸ್ಟಾರ್ಟ್ ಮಾಡಿದ್ದಾರೆ. ಈ ವಾರದಲ್ಲಿ ನಮಗೆ ಮುಖ್ಯವಾಗಿ ಕಂಡು ಬಂದ ವಿಷಯ ಏನಪ್ಪ ಅಂತ ಹೇಳಿದ್ರೆ, ವಿನಯ್ ಅವರು ಮತ್ತೆ ಅದೇ ರೀತಿಯಾಗಿ ಜಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಈಗ ನಮಗೆ ತನಿಷಾ ಅವರ ತಂಡದಲ್ಲಿ ಕಾರ್ತಿಕ್ ಅವರು ಹಾಗೆ ವಿನಯ್ ಅವರು ಇದ್ದಾರೆ. ಅವ್ರ ತಂಡ ತುಂಬಾ ಸ್ಟ್ರಾಂಗ್ ಇದೆ ಅಂತಲೂ ಕೂಡ ಹೇಳ್ಬೋದು. ಈಗ ವಿನಯ್ ಅವರು ನವೀನ್ ಅವರ ಜೊತೆ ಮತ್ತೆ ಹೊಸದಾಗಿ ಜಗಳನ ಸ್ಟಾರ್ಟ್ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಟಾಸ್ಕ್ ಅಂತ ಬಂದರೆ ತುಂಬ ತುಂಬಾ ಫಿಸಿಕಲ್ ಆಗಿ ಈ ಟಾಸ್ಕ್ನ ಆಡ್ತಾ ಇದ್ದಾರೆ. ಹಾಗೂ ಮೈಕಲ್ ಅವರು ಕೂಡ ಅದೇ ರೀತಿಯಾಗಿ ಫಿಸಿಕಲ್ ಆಗಿ ಆಡ್ತಾ ಇದ್ದಾರೆ. ಹಾಗೆ ಕಾರ್ತಿಕ್ ಅವರು ಕೂಡ ಅದೇ ರೀತಿಯಾಗಿ ಆಡ್ತಾ ಇದ್ದಾರೆ. ಟೋಟಲ್ ಆಗಿ ಈ ವಾರದ ಮೊದಲನೇ ಟಾಸ್ಕಿಂದನೇ ಫಿಸಿಕಲ್ಲು ತುಂಬಾ ಕಾಣ್ತಾ ಇದೆ ಅಂತಲೂ ಕೂಡ ಹೇಳ್ಬೋದು. ನೋಡೋಣ, ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಯಾವ ರೀತಿಯಾಗಿ ಫಿಸಿಕಲ್ ಆಗಿ ಈ ಟಾಸ್ಕು ಕಾಣ್ಬೋದು ಅಂತ ಗೊತ್ತಿಲ್ಲ. ಮುಂದೆ ಎಲ್ಲ ಅಪ್ಡೇಟ್ಗಳನ್ನ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ಹಾಗೆ ಈ ಟಾಸ್ಕ್ ಬಗ್ಗೆ ನಿಮ್ಮ ಅಭಿಪ್ರಾಯನ ಒಂದು ಕಾಮೆಂಟ್ ಮೂಲಕ ತಿಳಿಸಿ.